ಗುರುರ್ದೇವ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಸಚ್ಚಿದಾನಂದ ಸ್ವರೂಪಾಯ ಮಿಥ್ಯ ಮಾಯಾದಿರಹಿತಾಯ ನಿತ್ಯಪೂರ್ಣ ಗುರು ಸಿದ್ಧಲಿಂಗಾಯ ಭಕ್ತಿ ಪುರಸ್ಸರಾತ್ ನಮಾಮ್ಯಹಂ. ಜಯ ಮಂಗಲ ನಮ ಪಾರ್ವತಿ. ಯಾಕೆ ಸುಮ್ ಕೂತಾರಿ? ತಂದೆ ಎನ್ನ ಆರಾಧ್ಯ ದೇವತೆಯಾದ ಪರಶಿವನ ಪರಾವತಾರಿ ಮಹಾನ್ ತಪಸ್ವಿ ಶ್ರೋತ್ರಿಯ ಬ್ರಹ್ಮಿಷ್ಠ ಸದ್ಗುರು ಸಿದ್ಧಲಿಂಗ ಅಪ್ಪಗಳವರ ದಿವ್ಯ ಚರಣವನ್ನು ಎನ್ನ ಹೃತ್ಕಮಲದಲ್ಲಿ ಸ್ಥಾಪಿಸಿಕೊಂಡು ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಸಕಲ ಜೀವಿಗಳ ಲೇಸನ್ನ ಬಯಸದ ಬಸವಾದಿ ಶಿವಶರಣರ ದಿವ್ಯ ಚರಣಕ್ಕೆ ಎನ್ನ ಶರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಕ್ಷೇತ್ರದ ಅಧಿದೇವತೆಗಳಾಗಿರುವಂಥ ಶಿವಯೋಗಿತ್ರಯರ ದಿವ್ಯ ಚರಣಕ್ಕೆ ಎನ್ನ ಶರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಯಾವತ್ತೂ ಈ ಭವ್ಯ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ಸ್ಥಾನವನ್ನು ಅಲಂಕರಿಸಿರುವಂಥ ಭಕ್ತರ ಭಗವಂತ, ಮಾತೃಹೃದಯದ ಮಹಂತ, ನಾಡಿನಾದ್ಯಂತ ಸಂಚರಿಪ ವೇದಾಂತ ವಸಂತ, ಮಾತನಾಡುವ ನಡೆದಾಡುವ ದೇವರೆಂದೇ ಪ್ರಖ್ಯಾತಿ ಪಡೆದಿರುವ ಜಗದ್ಗುರು ಸದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಜ್ಜನವರ ದಿವ್ಯಚರಣಕ್ಕೆಯನ್ನು ಶರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಇವತ್ತಿನ ಈ ಅಪರೂಪ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿರುವಂಥ ಪರಮಪೂಜ್ಯರು ಪಾವನ ಮೂರ್ತಿಗಳಾಗಿರುವಂಥ ಅಡಿಯನ್ನಿಟ್ಟು ನಡೆದಲ್ಲೆಲ್ಲ ಜ್ಞಾನ ದೀವಿಗೆಯನ್ನು ಹಚ್ಚಿ ಬರುವಂಥ ಶ್ರೋತ್ರಿಯ ಬ್ರಹ್ಮಿಷ್ಠ ಸದ್ಗುರು ಡಾಕ್ಟರ್ ಶಿವಕುಮಾರೇಶ್ವರ ಮಹಾಸ್ವಾಮೀಜಿಯವರ ದಿವ್ಯಚರಣಕ್ಕೆಯನ್ನು ಶರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ, ಅವರಿವರೆನ್ನದೇ ವೇದಾಂತ ವೇದಿಕೆ ಮೇಲೆ ಆಸೀನರಾಗಿರುವ ಸರ್ವ ಪೂಜ್ಯರ ಪಾವನ ಚರಣಕ್ಕೆ ಧನ್ಯವಾದ ಸಮರ್ಪಿಸಿ, ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಖಿಗಳಾಗಬೇಕೆಂಬ ಅಪೇಕ್ಷೆಯಿಂದ ಈ ಮಹಾಮನಿಗೆ ಆಗಮಿಸಿದ ಸರ್ವ ಶರಣ ಮತ್ತು ಶರಣರಿಗೆ ಅಭಿವಂದಿಸಿ ಕಾರ್ಯಕ್ರಮದಲ್ಲಿ ಪ್ರವೇಶವಾಗೋಣ. ಶರಣರು ಮೆಟ್ಟಿದ ಧರೆ ಪಾವನವೆಂಬಂತೆ ಸದ್ಗುರುಗಳ ಶಿವಯೋಗಿಗಳ ಸಂತ ಮಹಂತರ ಜಗದ್ಗುರು ಅಪ್ಪಾಜಿಯವರ ಒಂದು ಪಾದಸ್ಪರ್ಶದಿಂದ ಪುಣ್ಯಕ್ಷೇತ್ರವಾದ ಇಲ್ಲಿ ಪ್ರತಿ ವರ್ಷದ ಪದ್ಧತಿಯ ಪ್ರಕಾರವಾಗಿ ಈ ವರ್ಷವಾದರೂ ವೇದಾಂತ ಪರಿಷತ್ತಿನ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಬಹಳ ಅಪರೂಪವಾಗಿರುವಂತಹ ವಿಷಯವನ್ನ ಎಲ್ಲಾ ಪೂಜ್ಯರು ನಮಗೆ ತಿಳಿಸ್ತಾ ಬಂದಿದ್ದಾರೆ. ನಾವೊಂದು ಎರಡು ಮಾತಿನೊಳಗೆ ಮುಕ್ತಾಯ ಮಾಡ್ತೇನೆ. ಯಾಕಂದ್ರೆ ಬೀದರಿಂದ ಅಪ್ಪ ಅವರು ಬಂದಾರ, ಅವರ ಆಶೀರ್ವಚನವನ್ನು ನಾವೆಲ್ಲರೂ ಕೇಳಿ ಪುನೀತರಾಗೋಣ ಅಂತ ಹೇಳಿ ಸುಮ್ ಕೊಟ್ಟಾರಂದ್ರೆ ಒಂದ್ ಎರಡು ಮಾತು ಸೇವೆಯನ್ನು ಮಾಡ್ತಾ ಇದ್ದೇನೆ. ಬಹಳ ಸುಂದರವಾಗಿರುವಂತಹ ಮಾತು. ಒಬ್ಬ ಜ್ಞಾನಿಯ, ಒಬ್ಬ ಮಹಾತ್ಮ ಶಿವಯೋಗಿ ಸಂತನ ಸಂಘದೊಳಗಿದ್ದೀವಿ ಅಂತ ಕೇಳಿದ್ರೆ ಈ ಭವರೋಗವನ್ನ ಬಹಳ ಸಹಜವಾಗಿ ನಾವು ಕಳ್ಕೊಳಕ್ ಸಾಧ್ಯದ ಅನ್ನೋ ಮಾತನ್ನ ಬಹಳ ಸುಂದರವಾಗಿ ಹೇಳಿದರು. ಮನುಷ್ಯನ ಜೀವನದೊಳಗೆ ಎಲ್ಲರಿಗೂ ಏನ್ ಬೇಕಾಗಿತ್ತು ಅಂದ್ರೆ ಶಾಂತಿ ಬೇಕಾಗ್ತದೆ. ಆ ಶಾಂತಿ ಎಲ್ಲಾದ್ರೂ ಸಿಗ್ತೈತೆ ಅಂದ್ರೆ ಅದು ಮಹಾತ್ಮರ ಸನ್ನಿಧಿ ಒಳಗೆ ಸಿಗ್ತೈತೆ ಅನ್ನೋದು ನಿಮಗೆಲ್ಲ ಈಗ ಪ್ರತ್ಯಕ್ಷನ ಆಗಾಕೈತೈತಿ, ಅದು ಅನುಭವಿಸ್ತಾ ಇದ್ದೀರಿ. ಅದಕ್ಕೆ ಒಬ್ಬ ನಮ್ಮ ಭಾಗದೊಳಗೆ ಕನ್ನಡ ಕವಿ ಒಂದು ಮಾತನ್ನು ಬಹಳ ಸುಂದರವಾಗಿ ಹೇಳಿದ್ರು. ಜಗತ್ತಿನೊಳಗೆ ಎಲ್ಲರೂ ಏನೆಲ್ಲ ಕೊಡಕ್ ತಯಾರಿಲ್ಲ ಕರೆ, ನಮ್ಮ ಜೀವನಕ್ಕೆ ನಿಜವಾದ ಶಾಂತಿಯನ್ನು ಯಾರಾದರೂ ಕೊಡೋರಿದ್ರ ಅದು ಮಹಾತ್ಮರ ಸಂಘದೊಳಗೆ ಐತೆ ಅಲ್ಲಿ ಹೊರತಾಗಿ ಮತ್ತೆಲ್ಲಿಯೂ ಸಿಗೋದಿಲ್ಲ ಅನ್ನೋ ಮಾತನ್ನು ಕೇಳಿ ಅದಕ್ಕೆ ಬಸವಣ್ಣವ್ರು ಅಂದಿರ್ಬೇಕು, ಬ್ರಹ್ಮ ಪದವಿಯನ್ನು ಅಲ್ಲೇ, ವಿಷ್ಣು ಪದವಿಯನ್ನು ಅಲ್ಲೇ, ರುದ್ರ ಪದವಿಯನ್ನು ಅಲ್ಲೇ ಅನ್ನೋ ಮಾತನ್ನು ಹೇಳಿದ್ರು. ಅಷ್ಟಲ್ಲ ಶರಣರಂದ್ರು ನಿಮ್ಮ ನಿಮ್ಮ ದೇವತೆಗೆ ಕೇಳಿದ್ರೆ ಅವ್ರು ನಿಮ್ಮ ನಿಮ್ಮ ಪದವಿಯನ್ನು ಕೊರಳೊಳಗ ಕಟ್ಟಿಕೊಳ್ಳಿ, ನಿಮ್ಮ ಪದವಿಗಳು ನನಗೆ ಬೇಕಾಗಿಲ್ಲ ಅಂತಾರ ಅವ್ರು. ಯಾಕಂದ್ರೆ ಎಲ್ಲ ಪದವಿ ಹೇಳ್ಕೊಂಡು ಹೆಚ್ಚಿನ ಪದವಿ ಯಾವುದು ಅಂತ ಕೇಳಿದ್ರೆ ಅದು ಮಹಾತ್ಮರ ಸಂಘ ಅನ್ನೋ ಮಾತನ್ನ ಶರಣರು ಬಹಳ ಸುಂದರವಾಗಿ ನಮಗೆ ಹೇಳಿದ್ದಾರೆ. ಅದೇ ಮಾತನ್ನು ಒಬ್ಬ ಕನ್ನಡ ಕವಿ ಬಹಳ ಸುಂದರವಾಗಿ ಹೇಳ್ತಾನೆ. ಜಗತ್ತಿನೊಳಗ ಹಣ್ಣು ಕೊಡುವವರುಂಟು, ಹೆಣ್ಣು ಕೊಡುವವರುಂಟು, ಹೊನ್ನು ಕೊಡುವವರುಂಟು. ನಮಗ್ ಬೇಕಾಗಿತ್ತು ಅಂತ ಕೇಳಿದ್ರೆ ಇವೆಲ್ಲ ವಸ್ತುಗಳನ್ನು ಕೊಡೋರು ಜಗತ್ತಿನೊಳಗೆ ಸಿಗ್ತಾರೆ. ಮದುವೆ ಯಾಕೆಂದ್ರೆ ಹೆಣ್ಣು ಕೊಡ್ತಾರ, ಹೊನ್ನು ಕೊಡ್ತಾರ. ಇನ್ನೊಂದು ಬಹಳ ಸುಂದರವಾಗಿ ಹೇಳಿದ್ರು ಅವರು, ಹಣ್ಣು ಕೊಡುವವರುಂಟು, ಹೆಣ್ಣು ಕೊಡುವವರುಂಟು, ಹೊನ್ನು ಕೊಡುವವರುಂಟು, ಬಹಳ ಊರಾಗ ಮೆರೆದಾಡಕ್ ಹತ್ತಿದ್ರೆ ನಿನ್ನ ಮಣ್ಣು ಕೊಡುವವರು ಉಂಟು. ಆದ್ರೆ ನಿನ್ನ ಜೀವನದೊಳಗ ನಿನ್ನ ಬದುಕಿಗೆ ಶಾಂತಿಯ ಬಣ್ಣು ಕೊಡೋರು ಯಾರು ಅಂದ್ರೆ ಇಲ್ಲೇನ್ ಕುಂತಾರಲ್ಲ ಇಂಥ ಮಹಾತ್ಮರಿಂದ ಶಾಂತಿ ಸಮಾಧಾನ ಸಿಗ್ತೈತಿ ಹೊರತಾಗಿ ಜಗತ್ತಿನೊಳಗ ಅದು ಎಲ್ಲೂ ಸಿಗೋದಿಲ್ಲ ಅನ್ನೋ ಮಾತನ್ನ ಬಹಳ ಸುಂದರವಾಗಿ ಹೇಳಿದ್ರೆ. ಅದಕ್ಕಾಗಿ ಸದಾ ಏನು ಅಂತ ಕೇಳಿದ್ರೆ ಅವ್ರ ಸಂಘದೊಳಗೆ ಇರ್ಬೇಕು. ಹಿಂದೆಲ್ಲ ನೀವು ಪುರಾಣದೊಳಗೆ ಐತಿಹಾಸಿಕದೊಳಗೆ ಎಲ್ಲ ಕೇಳ್ಕೊಂಡ್ ಬಂದಿದ್ದೀರಿ. ನಾರದರ ದರುಶನದಿ ವಾಲಿ ವಾಲ್ಮೀಕನಾದ, ಎಂಥ ಶಕ್ತಿ ಇದ್ದಿರ್ಬೇಕು ಮಹಾತ್ಮರ ಸಂಘದೊಳಗ. ನಾರದರ ದರುಶನದಿ ವಾಲಿ ವಾಲ್ಮೀಕನಾದ, ಕ್ರೂರಿ ಅಂಗುಲಿ ಮಾಲ ಬುದ್ಧನಿಗೆ ಶರಣಾದ. ಜಗದ್ಗುರು ಸಿದ್ಧಾರೂಢರ ಒಂದು ದರ್ಶನದೊಳಗ ಎಂಥ ಶಕ್ತಿ ಅಂದ್ರೆ ಒಂದು ವ್ಯಾಘ್ರ ಒಂದು ಹುಲಿ ಅವ್ರ ದರ್ಶನ ಮಾಡಿದಕ್ಕಾಗಿ ಅದು ಮುಂದಿನ ಜನ್ಮದೊಳಗ ಮೌನವಾಗಿ ಗುರುನಾಥಾರೂಢಾಗಿ ಹುಟ್ಟಿ ಬರುವಂತ ಶಕ್ತಿ ಐತೆ ಅಂದ್ರೆ ಆ ಮಹಾತ್ಮರ ಒಂದು ಸಂಘದೊಳಗ ಬಹಳ ಅಪಾರವಾಗಿರುವಂತ ಶಕ್ತಿ ಐತೆ ಅನ್ನೋದು ತಿಳ್ಕೊಬೇಕು. ಅದು ಹೇಳಿದ್ರೆ ಅವ್ರು ಕ್ಷಣಮಪಿ ಒಂದ ಕ್ಷಣದೊಳಗ ಅರ್ಧ ಕ್ಷಣವಾದರೂ ಮಹಾತ್ಮರ ಸಂಘ ಮಾಡಿದ್ವು ಅಂದ್ರೆ ಏನೆಲ್ಲ ಶಾಂತಿಗಳು ಸಿಗ್ತಾವ. ಅಥಣಿ ಒಳಗ ಮುರುಗೇಂದ್ರ ಶಿವಯೋಗಿಗಳಂತೇಳಿ ಬಹಳ ದೊಡ್ಡ ಜ್ಞಾನಿಗಳಾಗಿ ಹೋದ್ರು. ಅಲ್ಲಿ ಏನು ಅಂದ್ರೆ ಊರ್ ಜನ ಎಲ್ಲ ಸತಿಪತಿಗಳು ದಿನಾಲು ಸಾಯಂಕಾಲ ಹಿಂಗ್ ಪ್ರವಚನ ಶರಣರ ವಚನ ಹೇಳುವಂತಾಗ ಎಲ್ಲಾ ಭಕ್ತರು ಎಲ್ಲಾರು ಸತ್ಯಪತಿಗಳು ಹೋಗ್ತಿದ್ರು. ಆದ್ರೆ ಅವ್ರ ಮನ್ಯಾಗ ಮಂಡತನ ಏನಿತ್ತು ಅಂದ್ರೆ ಗಂಡ ಒಟ್ಟ ಹೋಗ್ತಿದ್ದಿಲ್ಲ. ಆ ಹೆಣ್ಮಕ್ಳು ದಿನಾಲು ಹೋಗ್ತಿದ್ದು. ಎಲ್ಲಾರು ಗಂಡ ಹೆಂಡತಿ ಜೋಡಿಯಾಗಿ ಬಂದು ಅಪ್ಪಗಳ ದರ್ಶನ ಪಡೆದ್ರೆ ಇವು ದೇವರ ದಿಂಡ್ರ ಮಹಾತ್ಮರ ಅಂದ್ರೆ ಆಗ್ತಿದ್ದಿಲ್ಲ. ಆಕೆಗೆ ಒಂದು ಅಪಮಾನ ಆತು. ಕೊನೆ ಗಂಡಗೆ ಹೇಳಿದ್ಲು, ಹೋಗ್ರಿ ಇವತ್ತರೇ ಹೋಗಿ ಅಪ್ಪಗಳ ದರ್ಶನ ಮಾಡ್ಕೊಂಬರ್ರಿ ಅಂತ ಎಷ್ಟ್ ಹೇಳಿದ್ರು ಕೇಳಿಲ್ಲ. ಬಹಳ ಒಂದ್ ದಿವ್ಸ ಒತ್ತಾಯ ಮಾಡ ನಾವು ಹೋಗ್ಬಿಟ್ಟ. ಹೋಗಿ ಅಪ್ಪವ್ರಿಗೆ ನಮಸ್ಕಾರ ಮಾಡಿ ಕೂತ, ನೀ ಯಾರಪ್ಪ ಅಂತಂದ್ರೆ ಇಂಥವ್ರು ಹಿಂಗ ಅಂತಂದ ಕೂಡಲೇ, ಆ ಹಾ ಹಾ ಇವತ್ತು ಬಂದು ಕಾಣಿಸ್ತೈತಿ, ಏನೋ ಶೆರೆ ಕುಡಿತಿ ಅಂತ, ಚುಟಾ ಸೇತಿ ಅಂತ, ಗುಟ್ಕಾ ತಿತ್ತಿ ಅಂತ, ಇಸ್ಪೇಟ್ ಆಡ್ತಿ ಅಂತ. ಹೌದ್ರಿ ಅಜ್ಜಾರ, ಸುಳ್ಳು ಹೇಳಿಲ್ಲ ನಾವು. ಹೌದ್ರಿ ಅಜ್ಜಾರ, ತಮ್ಮ ಸೆರೆ ಕುಡಿಬಾರದಪ್ಪ, ಶರೀರ ಹಾಳಾಗಿ ಹೋಗ್ತೈತಿ, ಅದಕ್ಕಂತ ದುಶ್ಚಟಗಳು ಚಲೋ ಅಲ್ಲ, ಅದನ್ನ ಬಿಟ್ಟು ಬಿಡಿ ಹಿಂದಿಗೆ ಅಂದ ಕೂಡಲೇ, ಏನೋ ದೊಡ್ಡವ್ರು ಹೇಳ್ತೀರಿ ಭಾಳ ದೊಡ್ಡವ್ರು ಅಂತೇಳಿ ಹಿಂದಿಗೆ ಬಿಟ್ಟು ಬಿಟ್ನಿ ಅಂತ ನಮಸ್ಕಾರ ಮಾಡಿಬಿಟ್ಟು ನಾವು ಸಾಷ್ಟಾಂಗ ನಮಸ್ಕಾರ, ಅದು ಪ್ರಭಾವ. ನಮಸ್ಕಾರ ಮಾಡಿ ಮನೆಗೆ ಹೋದ್ರೆ ಅವ್ನು ಸೆರೆ ಕುಡಿದ ಮನೆಗೆ ಹೋಗವ ಕುಡಿಯಲಿಲ್ಲ. ಒಂದ್ ದಿವಸ ಆತು, 2 ದಿವಸ ಆತು, ವಾರ ಆದ್ರೂ ಕೇಳಿದ್ದು ಇಲ್ಲ, ಅಪ್ಪಗಳು ಹೇಳ್ಬಿಟ್ಟಾರ ಅಂದ್ರ ನಾ ಬಿಟ್ಟು ಬಿಟ್ಟ ನನ್ ಕೂಡಲೇ, ಹಂಗಾದ್ರೆ ಎಂದು ಹೋಗ್ರಿ ಅಂದ್ಲಕ್ಕಿ. ಸ್ವಾಮಾರ್ ಇದು ಸ್ವಾಮಾರ್ ಹೋಗ್ರಿ ಅಂದ ಕೂಡಲೇ ಮಾತು ಹೋದ ಕೂಡಲೇ ಅಪ್ಪಗಳು ಅಂದ್ರು, ನೀನ್ ತಂಬಾಕ್ ತಿಂತಿ ಅಂತಲ್ಲ ಅದನ್ನ ಬಿಡು ಅಂದ್ರು, ಅದನ್ನು ಬಿಟ್ಟವ. ಹಿಂಗ್ ಕೊನೆಗೆ ಅದನ್ನು ಬಿಟ್ಟು ಬಿಟ್ಟ. ಮಾತು ಒಂದ್ ವಾರ ಆದ ಕೂಡಲೇ ಮಾತು ಕಳಿಸಳು. ಹಿಂಗೆಲ್ಲ ಚಟಗಳು ಏನದ್ದು ಎಲ್ಲ ಬಿಟ್ಲು, ಅದನ್ನು ಬಿಟ್ಟು ನೋಡು ಅಪ್ಪಗಳ ಮಾತು ಕೇಳಿ ಎಲ್ಲ ಬಿಟ್ಟು ಅವ್ರ ಸಂಘದೊಳಗೆ ಇಂಥ ಪ್ರಭಾವ ಐತೆ ಅಂದ ಕೂಡಲೇ, ನಾ ಇನ್ ಸೋಮವಾರ ಹೋಗ್ಕೋಣ ಅಂದ, ಇನ್ ಒಟ್ಟ ಹೋಗ್ಬೇಡ್ರಿ ನಿಮ್ ಕಾಲು ಬೀಳ್ತಾನ ಅಂದ್ಲಕ್ಕಿ. ಗಂಡಗ ಅಂದ್ಲಕ್ಕಿ, ಇನ್ ಹೋಗ್ಬೇಡ್ರಿ ನಿಮ್ ಕಾಲು ಬೀಳ್ತಾನ ಅಂದ ಕೂಡಲೇ, ಯಾಕೆ ಮತ್ ದಿನ ಹೋಗನಕ್ಕೆ ಬೇಡ ಯಾಕೆ ಅನ್ನಕೈತಿರಿ ಅಂದ ಕೂಡಲೇ, ಎಲ್ಲ ತಂಬಾಕು ತಿನ್ನೋದು ಬಿಟ್ರಿ, ಸೆರೆ ಕುಡಿದ್ ಬಿಟ್ರಿ, ಗುರುಗಳ ಮಾತು ಕೇಳಿ ಇನ್ನು ನಾನು ಬಿಡಂದ್ರೆ ನೀವು ಅದನ್ನು ಬಿಡ್ತೀರಿ, ಅದಕ್ಕೆ ಒಟ್ಟ ಹೋಗಬೇಡ್ರಿ ಅಂತ. ಅರ್ಥ ಏನು ಅಂತ ಕೇಳಿದ್ರೆ, ಒಂದು ಮಹಾತ್ಮರ ಸಂಘದೊಳಗ ದೊಡ್ಡ ಪ್ರಭಾವ ಇರ್ತದ. ಅಂಥವರ ಜಗದ್ಗುರು ಶಿವಾನಂದ ಭಾರತೀಯಪ್ಪ ಅವರ ಒಂದು ಸಂಘದೊಳಗೆ ಏನು ಅಂತ ಕೇಳಿದ್ರೆ, ನಾವೆಲ್ಲ ಇದ್ವಿ ಅಂದ್ರೆ ನಮ್ಮ ಸೌಭಾಗ್ಯ ಅನ್ನೋದನ್ನು ಹುಕ್ಕೇರಿ ಶ್ರೀಗಳು ಎಲ್ಲ ಹೇಳ್ಕೊತ ಬಂದಿದ್ದಾರೆ. ಬಹಳ ಸುಂದರವಾಗಿರುವಂಥ ಭಾರತಕ್ಕೊಬ್ಬ ಭಾರತೀಶ ಗ್ರಂಥದ ಬಗ್ಗೆ ಮಾನ್ಯಂದ ಅದ್ರ ಬಗ್ಗೆ ಇದ್ರಾಗ ಕೇಳಿರ್ಬೇಕು, ಮೊಬೈಲ್ದಾಗ ಬಿಟ್ಟಿದ್ದು ಅದ್ರ ಬಹಳ ಚಂದ ಮಾತಾಡಿದಾರೆ ಅವ್ರ ತಾಯಿ ಅನ್ನೋದನ್ನ ಹೇಳಿದ್ರಲ್ಲ, ನೀವೆಲ್ಲ ಕೇಳಿರ್ಬೇಕು. ಅಪ್ಪಗಳ ಬಗ್ಗೆ ಬಹಳ ಬಹಳ ಕಲಂಕಷವಾಗಿ ವಿಚಾರ ಮಾಡಿ ಅದರೊಳಗಿರುವಂಥ ಪವಾಡಗಳನ್ನ, ಆ ಜ್ಞಾನದ ಚಿಹ್ನೆಗಳನ್ನು ಹೇಗೆ ಅನ್ನೋದನ್ನ ಬಹಳ ಸುಂದರವಾಗಿ ಆ ತಾಯಿಯವರು ಮಾತಾಡಿದ್ದಾರೆ. ಅದನ್ನ ನೀವು ಎಲ್ಲ ಕೇಳಬಹುದು. ಮೊನ್ನೆ ಅಪ್ಪಗಳಿಗೆ ಆರಾಮ ಇಲ್ಲದ ಸಮಯದೊಳಗ ನಾವು ಶ್ರೀಶೈಲ ಜಗದ್ಗುರುಗಳು ಇಲ್ಲಿ ಬಂದಿದ್ದು. ಆ ಕಾರ್ಯಕ್ರಮ ಶಾಂತಾಶ್ರಮ ಮುಗಿಸೋದು ಬಂದಾಗ ಅಪ್ಪಗಳು ಕೂಡ ಶ್ರೀಶೈಲ ಜಗದ್ಗುರುಗಳು ಅಲ್ಲಿ ಯಾವ್ದಂತ ಕೇಳಿದ್ರೆ ಜ್ಞಾನಿಯ ಸ್ಥಿತಿ ಬಗ್ಗೆ ವಿಷಯ ಇಟ್ಟಿದ್ರು. ಅದನ್ನು ಮಾತಾಡಿ ನಾವು ಇಲ್ಲಿ ಬಂದು ಕೂತು ಸ್ಥಿತಪ್ರಜ್ಞನ ಬಗ್ಗೆ ವಿಚಾರ ಮಾಡಿ ಮಾತಾಡಿ ಬಂದಿದ್ರು ಶ್ರೀಶೈಲ ಜಗದ್ಗುರುಗಳು. ಇಲ್ಲಿ ಬಂದು ಅಪ್ಪಗಳು ಅಂತೀರಿ ಒಂದು ಅರ್ಧ ಗಂಟೆ ಕುಳಿತು ತೆಳಗ್ ಹೋಗುವತ್ನಾಗ ಹೋಗಿ ಬರ್ರಿಯಪ್ಪ ಅಂತ ನಮಸ್ಕಾರ ಮಾಡಿದಾಗ ಅದ್ಭುತವಾಗಿರುವ ಒಂದು ಮಾತು ಹೇಳಿದ್ರು. ಯಾರೋ ಮಹಾಮಂಡಲೇಶ್ವರ ಗುರುನಾಥ ಅವ್ರಿಗೆ ಹೇಳಿದ ಮಾತನ್ನ ಹೇಳಿದ್ರು. ನಾವು ಇವತ್ತು ಸ್ಥಿತಿ ಬಗ್ಗೆ, ಸ್ಥಿತಪ್ರಜ್ಞನ ಬಗ್ಗೆ ಬಹಳ ಚಂದ ಮಾತಾಡಿ ಬಂದಿವಿ ನಾವು ಶಾಂತಾಶ್ರಮದಾಗ. ಆದ್ರೆ ಇಲ್ಲಿ ಬಂದ ನಿಜವಾದ ಸ್ಥಿತಪ್ರಜ್ಞನ ದರ್ಶನ ನನಗಾತು ಅಂತ ಶ್ರೀಶೈಲ ಜಗದ್ಗುರುಗಳು ಮಾತಾಡಿದ್ರು. ಅಂತ ಭಾಗ್ಯ, ಅಂತ ಜ್ಞಾನಿಗಳು ಸಿಕ್ಕಿರುವಂತ ನಮ್ಮ ಭಾಗ್ಯ ಅಂತ ಹೇಳಿ ಅವರ ಸಂಘದೊಳಗಿದ್ದು ನಮ್ಮ ಜೀವನವನ್ನು ಪಾವನ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಮಾತು ವಿರಾಮ ಮಾಡ್ತಾ ಇದ್ದೇನೆ.